ಬಿಜೆಪಿಯವರು ಮತ್ತು ಜೆಡಿಎಸ್ ಅವರು Siddharamiah ಅವರು ಮುಖ್ಯಮಂತ್ರಿಗಳಾಗಿ ಏನು ತಮ್ಮ ಜವಾಬ್ದಾರಿಯುತವಾಗಿ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಅವರ ತೇಜೋವಧೆ ಮಾಡೋದ್ರ ಮುಖಾಂತರ, ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂಥದ್ರ ಮುಖಾಂತರ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತಕ್ಕಂಥ ರಾಜಕೀಯ ದುರುದ್ದೇಶ ಬಿಜೆಪಿ ಮತ್ತು ಜೆಡಿಎಸ್ ನಲ್ಲಿದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ, ಸ್ಪಷ್ಟವಾದಂಥ ಅಭಿಪ್ರಾಯ. ಇದರ ಜೊತೆಗೆ ರಾಜ್ಯಪಾಲರು ಕೂಡ ಆತುರದ ನಿರ್ಧಾರವನ್ನ ತಗೊಳ್ಬಾರ್ದು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಅವರು ನೋಟಿಸ್ ಅನ್ನು ಕೂಡ ಕೊಟ್ಟಿರುವಂಥದ್ದು ಕೂಡ ಒಂದು ಆತುರದ ನಿರ್ಧಾರ. ಯಾವ ವ್ಯಕ್ತಿಗಳು ಅವರಿಗೆ ಮನವಿಯನ್ನ ಮಾಡ್ತಾರೆ ಮತ್ತು ಅದರ ಹಿನ್ನೆಲೆಗಳನ್ನು ಕೂಡ ನೋಡಬೇಕಾಗುತ್ತೆ ಮತ್ತು ಅದರಲ್ಲಿರುವಂತಹ ಅಂಶಗಳನ್ನು ಕೂಡ ಅವರು ಗಮನ ಹರಿಸಬೇಕಾಗುತ್ತೆ. ಕಾನೂನುಗಳನ್ನು, ನಿಯಮಗಳನ್ನು ಕೂಡ ಅವರು ಗಮನ ಹರಿಸಬೇಕಾಗುತ್ತೆ. ಅವರು ಕೂಡ ಬಿಜೆಪಿ ಮತ್ತು ಜೆಡಿಎಸ್ನವರ ಮಾತಿಗೆ ಅನುಗುಣವಾಗಿ ರಾಜ್ಯಪಾಲರ ಕಚೇರಿ ರಾಜ್ಯಪಾಲರು ನಡ್ಕೊಳ್ತಾರೆ ಅಂತ ಹೇಳಿದ್ರೆ ಅದು ಸಂವಿಧಾನಕ್ಕೆ ಮಾಡ್ತಕ್ಕಂಥ ಅಪಚಾರ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ಸುಪ್ರೀಂ, ಅದು ಜನರ ಜನರಿಂದ ಆಯ್ಕೆಯಾಗಿ ಬಂದಿರತಕ್ಕಂಥ ಒಂದು ಸರ್ಕಾರ, ಕರ್ನಾಟಕದ ಜನರ ಆಶೀರ್ವಾದದಿಂದ ನೂರ ಮೂವತ್ತಾರು ಸ್ಥಾನಗಳನ್ನು ಪಡ್ಕೊಂಡಿರ್ತಕ್ಕಂಥ ಒಂದು ಸರ್ಕಾರವನ್ನ ಈ ರೀತಿಯಾಗಿ ಅಸ್ಥಿರಗೊಳಿಸ್ತಕ್ಕಂಥ ರಾಜಕೀಯ ದುರುದ್ದೇಶಗಳನ್ನ ಇಟ್ಕೊಂಡು ಮಾಡ್ತಕ್ಕಂಥ ಒಂದು ಪ್ರಯತ್ನ ಇದೆಯಲ್ಲ, ಈ ಪ್ರ ಈ ಪ್ರಯತ್ನಗಳನ್ನ ಅತ್ಯಂತ ಕಟುವಾದಂತಹ ಶಬ್ದಗಳಿಂದ ನಾವು ಖಂಡಿಸ್ತೇವೆ ಮತ್ತು ಇದು ಯಾವುದರಿಂದ ನಾವು ಎದೆಗುಂದೋದಿಲ್ಲ ಇದರಲ್ಲಿ.
ಮೂಡ ಸ್ಟೇಟ್. ಹೇಳೋದು ಬೇರೆ.
ಸೊ ಅಲ್ಟಿಮೇಟ್ ಆಗಿ ಜನರು ಇದನ್ನ ಗಮನ ಹರಿಸಿದ್ದಾರೆ, ಇದರಲ್ಲಿ ತಿರಸ್ಕಾರ ಮಾಡಿದ್ದಾರೆ. ಈಗಾಗಲೇ ಈಗಾಗಲೇ ಜನರು ಅವರನ್ನ ತಿರಸ್ಕಾರ ಮಾಡಿದ್ದಾರೆ. ಇವರ ಆಡಳಿತ ಏನಿತ್ತು, ಆಡಳಿತ ಕುಸಿದು ಬಿದ್ದಿತ್ತು, ಜನ ವಿರೋಧಿ ಆಡಳಿತವನ್ನು ಏನ್ ಮಾಡ್ತಾ ಇದ್ರು ಬಿಜೆಪಿಯವರು, ಅದರ ವಿರುದ್ಧವಾದಂತಹ ಮ್ಯಾಂಡೇಟ್ ಅನ್ನು ಈಗಾಗಲೇ ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ. ಮೊನ್ನೆ ಪಾರ್ಲಿಮೆಂಟ್ ಅಲ್ಲೂ ಕೂಡ ನಮಗೆ ಹೆಚ್ಚಿನ ಪರ್ಸೆಂಟೇಜ್ ಆಫ್ ವೋಟ್ಸ್ ಬಂದಿದೆ. ಅದನ್ನು.